Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ಮೈ ನೀಡ್ಸ್ ಫ್ಯಾಮ್ಲಿ ಮೆಂಬರ್ಸಿಗೆ ಮೈ ನೀಡ್ಸ್ ಆ್ಯಪನ್ನು ಹೇಗೆ ಡೌನ್ಲೋಡ್ ಮಾಡಿಕೊಳ್ಳೋದು, ಹೇಗೆ ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಅನ್ನೋದ್ರ ಕುರಿತು ಎಲ್ಲ ಪ್ರಾಕ್ಟಿಕಲಾಗಿ ನಾನು ತೋರಿಸ್ಲಿಕ್ಕೆ ನಿಮ್ಮ ಮುಂದೆ ಬರ್ತೇನೆ. ಹಾಗೆ ಈ ಒಂದು ಮೈ ನೀಡ್ ಆ್ಯಪನ್ನು ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ಮೈ ನೀಡ್ಸನ್ನು ನೀವು ಯಾರ್ದಾದರೂ ಒಬ್ಬರು ಮೈ ನೀಡ್ಸ್ ಲಿಂಕನ್ನು ತೆಗೆದುಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಬೇಕು. ಓಕೆ, ಈಗ ನಾನು ಕಿಬೋ ಕಂಪನಿ ಎಮ್ ಡಿ ರವರೇ ಕಳಿಸಿರ್ತಕ್ಕಂಥ ಮೈ ನೀಡ್ ಆ್ಯಪ್ನ ಲಿಂಕ್ ಕಳಿಸಿದ್ದಾರೆ. ಆ ಆ್ಯಪ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ, ತೋರಿಸ್ತಾ ಇದ್ದೇನೆ ನೋಡಿ. ಆ ಆ್ಯಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾನು ಡೌನ್ಲೋಡ್ ಮಾಡ್ಕೊಳ್ತಿದ್ದೇನೆ. ಡೌನ್ಲೋಡ್ ಮಾಡಿಕೊಂಡ ಆ್ಯಪನ್ನು ಈ ಥರ ಬರುತ್ತೆ. ಆ್ಯಪ್ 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 ಒನ್ ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಾನು ಓಪನ್ ಮಾಡ್ತಾ ಇದ್ದೇನೆ. ಓಪನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ಅದು ಡೆಸ್ಕ್ಟಾಪ್ನಲ್ಲೇ ಬಂದ್ಬಿಡುತ್ತೆ, ಮೊಬೈಲಲ್ಲೇ ಬರುತ್ತೆ. ನಾನು ಮೊಬೈಲಲ್ಲಿ ಬಂದಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಆಗಲಿ, ನೆಕ್ಸ್ಟು, ಕಂಟಿನ್ಯೂ, ಕಂಟಿನ್ಯೂ ಅಂತ ಇದೇ ಥರ ಹೊಡ್ಕೊಂತ ಹೋಗ್ಬೇಕು. ನೆಕ್ಸ್ಟ್ ಅಲ್ಲಿ ಫೋನ್ ನಂಬರ್ ಹಾಕಬೇಕು. ನೀವು ಮೈ ನೀಡ್ಸ್ನಲ್ಲೇ ಕೊಟ್ಟಿರೋ ಮೈ ನೀಡ್ಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡ ಸಮಯದಲ್ಲಿ ಯಾವ ಫೋನ್ ನಂಬರ್ ಹಾಕಿರ್ತಾರೆ ಅದೇ ಫೋನ್ ನಂಬರ್ ಹಾಕಬೇಕು. ಯಾವುದೇ ಕಾರಣಕ್ಕೂ ಬೇರೆ ನಂಬರ್ ಹಾಕುವಾಗಿಲ್ಲ. ಓಕೆ, ಅಲ್ಲಿ ಆ ಫೋನ್ ನಂಬರ್ ಹಾಕಿದ ತಕ್ಷಣವೇ ಒ ಟಿ ಪಿ ಬರ್ತದೆ. ಒ ಟಿ ಪಿಯನ್ನು ನೀವು ನಾಲ್ಕು ನಂಬರ್ ಒ ಟಿ ಪಿ ಬರ್ತದೆ. ಆ ನಾಲ್ಕು ನಂಬರ್ ಒ ಟಿ ಪಿಯನ್ನು ಹಾಕಿ ಕೆಳಗಡೆ ನೆಕ್ಸ್ಟ್ ಅಂತ ಇದೆ ನೋಡಿ. By chance O T P ಬರಲಿಕ್ಕೆ ಕೊಡಲಿಕ್ಕೆ ಲೇಟ್ ಆಯ್ತು ಅಂದರೆ ರೀಸೆಂಡ್ ಒ ಟಿ ಪಿ ಅಂತಿದೆ, ಮತ್ತು ಇನ್ನೊಮ್ಮೆ ತೆಗೆದುಕೊಂಡು ಹಾಕಬಹುದು. ಓಕೆ, ಈಗ ನಾನು ಆ್ಯಪನ್ನು ಓಪನ್ ಮಾಡಿದ್ದೇನೆ. ಆ ಒಂದು ಮೈ ನೀಡ್ಸ್ ಆ್ಯಪು ಹೇಗೆ ಹೇಗೆ ಎಷ್ಟು ಸರ್ವಿಸ್ಗಳು ಇದರಲ್ಲಿ ಲಭ್ಯ ಇದ್ದಾವೆ ಅನ್ನೋದ್ರ ಕುರಿತು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಮೊಬೈಲ್ ರೀಚಾರ್ಜ್ ಆಗಲಿ, ಡಿ ಟಿ ಎಚ್ ಆಗಲಿ, ಫಾಸ್ಟ್ಯಾಗ್ ಆಗಲಿ, ಮತ್ತು ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋದಾಗಲಿ, ಇನ್ಸೂರೆನ್ಸ್ ಆಗಲಿ, ಗ್ಯಾಸ್ ಬಿಲ್ ಆಗಲಿ, ಪ್ರತಿಯೊಂದು ಇದರಲ್ಲಿ ನಾವು ಇದರಲ್ಲೇ ಪೇಮೆಂಟ್ ಮಾಡಿಕೊಂಡ್ರೆ ಪ್ರತಿಯೊಂದರಿಂದಲೂ ನಮಗೆ ಆದಾಯ ಬರ್ತದೆ. ನಮ್ಮ ಕೆಳಗಡೆ ಬೇರೆ ಯಾರಾದರೂ ಎಲ್ಲಿಯಾದರೂ ಸೇರಿರ್ತಾರೆ, ಬೇರೆಯವ್ರ ಲಿಂಕ್ ತೆಗೆದುಕೊಂಡು ಅವರು ಇದರಲ್ಲಿ ಪೇಮೆಂಟ್ ಮಾಡೋದು, ರೀಚಾರ್ಜ್ ಮಾಡೋದು ಅದೇ ಥರ ಮಾಡಿದರೆ ನಮಗೂ ಆದಾಯ ಬರ್ತದೆ. ಓಕೆ ಫ್ರೆಂಡ್ಸ್, ಅದು ಇಪ್ಪತ್ತೈದು ಲೆವೆಲ್ವರೆಗೂ ನಮ್ಗೆ ಆದಾಯ ಬರ್ತದೆ. ನೋಡಿ, ವಾಟರ್ ಬಿಲ್ ಆಗಲಿ, ಬ್ರಾಡ್ಬ್ಯಾಂಡ್ ಆಗಲಿ, ಲ್ಯಾಂಡ್ಲೈನ್ ಆಗಲಿ, ಬಸ್ ಬುಕ್ಕಿಂಗ್ ಆಗಲಿ, ಟ್ರಾವೆಲ್ ಬುಕ್ಕಿಂಗ್ ಆಗಲಿ, ಫ್ಲೈಟ್ ಬುಕ್ಕಿಂಗ್ ಆಗಲಿ, ಕ್ಯಾಬ್ ಬುಕ್ಕಿಂಗ್ ಆಗಲಿ, ಮತ್ತು ಹೋಟೆಲ್ ಆಗಲಿ, ಮೂವಿ ಅಂದರೆ ಸಿನಿಮಾ ಟಿಕೆಟ್ ಆಗಲಿ, ಮತ್ತು ಫ್ಲಿಪ್ಕಾರ್ಟು, ಅಮೆಜಾನು ಎಲ್ಲವಿದೆ, ಮೀಶೋ, ಮತ್ತು ಇನ್ನೊಂದು ಪಾನ್ ಕಾರ್ಡ್ ಸಹಿತ ನಾವು ಇದರಲ್ಲೇ ರಿಜಿಸ್ಟ್ರೇಷನ್ ಮಾಡಬಹುದು. ಓಕೆ, ಅಲ್ಲಿ ನಾನು ಕೆಳಗಡೆ ವ್ಯಾಲೆಟ್ ಅಂತ ಇದೆ ನೋಡಿ. ಆ ವ್ಯಾಲೆಟ್ ಹೋಮು, ಮೋರು, ವ್ಯಾಲೆಟ್ ಅಂತಿದೆಯಲ್ಲ, ಆದಮೇಲೆ ಹಿಸ್ಟ್ರಿ, ಮೈ ಅಕೌಂಟ್. ಆ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡಿ ನಾನು ಅಮೌಂಟ್ ಆ್ಯಡ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಈಗ ಅಮೌಂಟು ಈಗ ಯಾವ ಥರ ನಾವು ಹಾಕಿಕೊಳ್ಳೋದು ಅನ್ನೋದ್ರ ಕುರಿತು ನಾನು ತೋರಿಸ್ತೇನೆ. ಅದರಲ್ಲಿ ಮೈ ಫ my account ಅಂತ ಇದೆ ನೋಡಿ. ಮೈ ಅಕೌಂಟ್ಗೆ ಹೋಗಿ ಆ್ಯಡ್ ಆ್ಯಡ್ ಮನಿ ಅಂತಿದೆ. ಆ ಆ್ಯಡ್ ಮನಿ ಮೇಲೆ ಹೋದ್ಲೆ ಹೋದರೆ ಅಲ್ಲಿ ಆ್ಯಡ್ ಕ್ಯಾಶ್ ಅಂತಿದೆ ವೈಟ್ ಅದರಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎಲ್ಲ ಜೀರೋ ಜೀರೋ ಇದೆ. ನಾನು ಅಮೌಂಟು ಹಾಕ್ತೀನಿ. ಈಗ ಒಂದು ಟೂ ಹಂಡ್ರೆಡ್ ರುಪೀಸು ನಾನು ಅಮೌಂಟ್ ಇದರಲ್ಲಿ ಫಿಲ್ ಮಾಡ್ಕೊಳಕ್ಕೆ ನೋಡ್ತೀನಿ. ಇದರಲ್ಲಿ ಮೈ ನೀಡ್ಸ್ಗೆ ಹಾಕ್ಕೊಳ್ತೇನೆ ಎರಡು ನೂರು ರೂಪಾಯಿ. Okay, payment server down, please try again. Okay, payment server down ಇದೆ, ಪ್ಲೀಸ್ ಟ್ರೈ ಅಗೇನ್ ಲೇಟರ್, ಅಂದರೆ ಸ್ವಲ್ಪ ಹೊತ್ತು ಬಿಟ್ಟು ಮಾಡಿ ಅಂತ ಹೇಳ್ತಾ ಇದೆ. ಅಂದರೆ ಸರ್ವರ್ ಪೇಮೆಂಟ್ ಈಗ ಆ್ಯಡ್ ಮಾಡ್ಕೊಳೋದು ಒಂದು ಡೌನ್ ಇದೆ ಅಂತ ಹೇಳ್ತಾ ಇದೆ. ಓಕೆ, ಮತ್ತೊಮ್ಮೆ ನೋಡ್ತೇನೆ. ಸೇಮ್ ಅದೇ ಥರ ಬ್ಯಾಲೆನ್ಸ್ ಅಂತ ಇದೆ. ನಾವು ಯಾವುದೇ ಬ್ಯಾಲೆನ್ಸ್ ಇಲ್ಲ. ಈಗ ನಾನು ಹಾಕ್ಕೊಂಡೆ ನಿಮಗೆ ಪ್ರಯತ್ನ ಮಾಡಿ ತೋರಿಸ್ತೇನೆ. ಮತ್ತು ಆ್ಯಡ್ ಮನಿ ಆಯಿತು, ಮೈ ಕಮಿಷನ್ ಆಯಿತು, my rewards, history, support ticket, privacy policy, terms and conditions, about us, logout ಇಲ್ಲಿದೆ. ಓಕೆ, ಅಲ್ಲಿ my account ಕೆಳಗಡೆ ಲಾಸ್ಟ್ ಇದೆ ನೋಡಿ ಬಲಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದೆಲ್ಲ ಡೀಟೇಲ್ಸ್ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು BELLARY YUVAKARU ಈ ಚಾನಲ್ದಲ್ಲಿ ನಾನು ಪ್ರತಿಯೊಂದು ಪ್ರಾಕ್ಟಿಕಲ್ ಆಗಿ ನಾನು ನಿಮಗೆ ತೋರಿಸ್ತೇನೆ. ಈಗ ನಾನು ರಿವಾರ್ಡ್ಸನ್ನು ಅಮೌಂಟು, ನನ್ನ ಅಮೌಂಟ್ ಆಗಲಿಲ್ಲ. ಈಗ ನನ್ನ ಕಿಭೋ ಅಕೌಂಟ್ ಓಪನ್ ಮಾಡಿಕೊಂಡು ಓಪನ್ ಮಾಡಿಕೊಂಡೆ ನಾನು ರಿವಾರ್ಡ್ಸ್ ಪಾಯಿಂಟ್ಸ್ ಏನಿದ್ದಾವೆ, ನೂರ ಇಪ್ಪತ್ತೈದು ರಿವಾರ್ಡ್ಸ್ ಪಾಯಿಂಟ್ಸ್ ಇದ್ದಾವೆ ಇಲ್ಲಿ ನೋಡಿ. ನೂರ ಇಪ್ಪತ್ತೈದು ರಿವಾರ್ಡ್ಸ್ ಪಾಯಿಂಟ್ಸ್ ಇದ್ದಾವೆ. ಆ ನೂರ ಇಪ್ಪತ್ತೈದು ರಿವಾರ್ಡ್ಸ್ ಪಾಯಿಂಟ್ಸ್ನಲ್ಲಿ ನಮ್ಮ ಮೈ ನೀಡ್ಸ್ಗೆ ಹೇಗೆ ಹಾಕಿಕೊಳ್ಳೋದ್ರ ಕುರಿತು ನಾನು ತೋರಿಸ್ತೇನೆ. ಓಕೆ, ನಾನು ತೋರಿಸ್ತಾ ಇದ್ದೇನೆ ನೋಡಿ. ಅಲ್ಲಿ ಡ್ಯಾಶ್ ಬೋರ್ಡ್ ಬಂದರೆ ಕಿಭೋ ಅಕೌಂಟ್ ಓಪನ್ ಮಾಡಬೇಕಿಲ್ಲಿ. ಓಕೆ, ಕಿಭೋ ಅಕೌಂಟ್ ಓಪನ್ ಮಾಡಿದ ತಕ್ಷಣವೇ ಡ್ಯಾಶ್ ಬೋರ್ಡ್ದಲ್ಲಿ ಇದೆಲ್ಲ ಮಾಹಿತಿ ಸಿಗುತ್ತೆ. ಡ್ಯಾಶ್ ಬೋರ್ಡ್ದಲ್ಲಿ ಲಾಸ್ಟ್ ಇದೆ. ಒಂದ್ಸರಿ ಕಾಯಿನ್ ಎಷ್ಟಿದಾವೆ ಅಂತ ನೀವು ನೋಡ್ಕೊಂಬಿಡಿ. ಮತ್ತು ತ್ರೀ ಫಿಫ್ಟಿ ಟು ಇವು ಸೇಲಬಲ್ ಇದೆ. ಅದು ಸ ಯಾವುದು ರಿವಾರ್ಡ್ಸ್ ಪಾಯಿಂಟ್ಸ್ ಬಂದು ಒನ್ ಟ್ವೆಂಟಿ ಫೈವ್ ಕಾಯಿನ್ಸ್ ಇದ್ದಾವೆ, ಪಾಯಿಂಟ್ಸ್ ಇದ್ದಾವೆ. ಓಕೆ, ಒನ್ ಟ್ವೆಂಟಿ ಫೈವು ನಾವು ಈ ಟ್ವೆಂಟಿ ಫೈವ್ ರುಪೀಸ್ ಹಾಕಿಕೊಂಡು ನಾವು ಆ್ಯಕ್ಟಿವೇಷನ್ ಮಾಡ್ಕೊಂಡೋದಕ್ಕೆ ಒಂದು ಒನ್ ಟ್ವೆಂಟಿ ಫೈವ್ ಕ ರಿವಾರ್ಡ್ಸ್ ಪಾಯಿಂಟ್ಸ್ ಬಂದಿದ್ದಾವೆ. Okay, transfer points to my needs ಅಂತ ಇದೆ ನೋಡಿ. ಓಕೆ, ಅಲ್ಲಿ transfer points to my needs ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಮೈ ನೀಡ್ಸ್ಗೆ ಕಾಯಿನನ್ನು ಹಾಕ್ಕೊಳ್ಬಹುದು. ಅಲ್ಲಿ ನಾನು ಜಸ್ಟ್ ಒಂದು ಟ್ವೆಂಟಿ ಫೈವ್ ಕಾಯಿನ್ನ ನಾನೀಗ ಹಾಕಿಕೊಂಡು ಪ್ರಾಕ್ಟಿಕಲಾಗಿ ತೋರಿಸ್ತೇನೆ. ಒನ್ ಟ್ವೆಂಟಿ ಫೈವ್ ಇದ್ದಾವೆ ರಿವಾರ್ಡ್ಸ್ ಪಾಯಿಂಟ್ಸು. ಒನ್ ಟ್ವೆಂಟಿ ಫೈವ್ ಅಂದರೆ ಒಂದು ಇಪ್ಪತ್ತೈದು ಪಾಯಿಂಟ್ಸನ್ನು ನಾನು ಮೈ ನೀಡ್ಸ್ಗೆ ಹಾಕಿಕೊಳ್ಳೋದು ಹೇಗೆ ಅನ್ನೋದ್ರ ಕುರಿತು ನಾನು ತೋರಿಸ್ತಾ ಇದ್ದೇನೆ.
ಓಕೆ, ಒಂದು ಟ್ವೆಂಟಿ ಫೈವ್ ಎಂಟ್ರಿ ಮಾಡ್ತೇನೆ ನೋಡಿ, ಇಪ್ಪತ್ತು ಐದು. ಆ ರಿವಾರ್ಡ್ಸ್ ಪಾಯಿಂಟ್ಸನ್ನು ನಾನು ಫಸ್ಟ್ ಜಸ್ಟ್ ಹಾಕಿಕೊಂಡು ಮೇಲೆ ಸಬ್ಮಿಟ್ ಅಂತಿದೆ ನೋಡಿ, transfer points to my needs ಅಂತ ಅಲ್ಲಿ ಸಬ್ಮಿಟ್ ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಕಾಗಿ are you sure ಅಂತ ಬರುತ್ತೆ. Are you sure, please confirm this operation, confirm ಅಂತ ಹೊಡಿಬೇಕು. ಓಕೆ ಅಂತ ಹೊಡೆದ್ರೆ ನೀವು ಕಳಿಸಿರ್ತಕ್ಕಂಥ ರಿವಾರ್ಡ್ಸ್ ಪಾಯಿಂಟ್ಸು ಮೈ ನೀಡ್ಸ್ನಲ್ಲಿ ಬಂದಿರ್ತವೆ. ಈ ಒಂದು ಕಾಯಿನ್ಸು ಮೈ ನೀಡ್ಸ್ಗೆ ಬಂದಿರ್ತವೆ. ಇಲ್ಲಿ twenty five one twenty five ಇದೆ ಅಂತ ನೀವು ಅನ್ಕೋಬೇಡಿ, ಮೈನಸ್ ಆಗಿರುತ್ತೆ. ಅಲ್ಲಿ ಡ್ಯಾಶ್ ಬೋರ್ಡಿಗೆ ಬಂದು ನೋಡಿ ಹಂಡ್ರೆಡೇ ಇರುತ್ತೆ. ಓಕೆ, ನಾವು ಈಗ ಬಂದು ಮೈ ನೀಡ್ಸ್ನ ನಾವು ಓಪನ್ ಮಾಡೋಣ. ಮೈ ನೀಡ್ಸ್ ಓಪನ್ ಮಾಡಿ ನೋಡಿದರೆ ಹಾಂ okay, rewards points twenty five coins ಬಂದಿದೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ. Twenty five coins rewards points ಬಂದಿದ್ದಾವೆ. ಓಕೆ, ಮತ್ತು ನಾನು ಇನ್ನೊಂದಿಷ್ಟು ಕಳಿಸ್ತೇನೆ. ಇನ್ನು ಹಂಡ್ರೆಡ್ ಇದ್ದಾವೆ ರಿವಾರ್ಡ್ಸ್ ಪಾಯಿಂಟ್ಸು. ಸ್ವಲ್ಪ ಡ್ಯಾಶ್ ಬೋರ್ಡ್ಗೆ ಹೋಗಿ ಅಲ್ಲಿ ತೋರಿಸ್ತೇನೆ ನೋಡಿ. ನೋಡಿ ಅಲ್ಲಿ ಹಂಡ್ರೆಡ್ ಇದ್ದಾವ rewards points. Okay, one twenty five ಇದ್ದವು, ನೂರ ಇಪ್ಪತ್ತೈದು ಇದ್ವು, ಈಗ ನೂರು ಇದ್ದಾವೆ. ಮತ್ತೆ ಹೋಗಿ ಆ ನೂರು ರಿವಾರ್ಡ್ಸ್ ಪಾಯಿಂಟ್ಸ್ ಸಹಿತ ನಾನು ಸೆಂಡ್ ಮಾಡ್ಕೊಳ್ತೇನೆ, ಮೈ ನೀಡ್ಸ್ಗೆ ಹಾಕ್ಕೊಳ್ತೇನೆ. ಆ ಮೈ ನೀಡ್ಸು ನಾವು ಪ್ರತಿಯೊಂದರಲ್ಲಿ ಮೈ ನೀಡ್ಸ್ನಲ್ಲಿ ಪ್ರತಿಯೊಂದು ರೀಚಾರ್ಜ್ ಆಗಲಿ, ಪ್ರತಿಯೊಂದು ಏನೇ ಮಾಡಿದ್ರು ಸಹಿತ ಅಲ್ಲಿ ಎರಡು ರೀತಿಯಲ್ಲಿ ಸೆಲೆಕ್ಟ್ ಮಾಡಬೇಕು. ಮೈ ನೀಡ್ಸ್ ಪಾಯಿಂಟ್ಸ್ ಮೇಲೆ ಸೆಲೆಕ್ಟ್ ಮಾಡಬೇಕು ಮತ್ತು ಆ್ಯಡ್ ಕ್ಯಾಶ್ ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಕನ್ಫರ್ಮ್ ಮಾಡಿದ್ದು ನೋಡಿ, ಹಂಡ್ರೆಡ್ ಕಾಯಿನಿ ಹೀಗೆ ಹಾಕಿಕೊಂಡೆ. ಓಕೆ, are you sure? ಹ್ಞೂ, ಪ್ಲೀಸ್ ಸಕ್ಸಸ್. ಓಕೆ ಅಂತ ಹೊಡೆದ್ರೆ ಆಯ್ತು, ಮುಗೀತು. ಈ ರಿವಾರ್ಡ್ಸ್ ಪಾಯಿಂಟ್ಸು ನಮ್ಮ ಕಿಬೋ ಅಕೌಂಟದಲ್ಲಿ ಜೀರೋ ನೋಡಿ, ರಿವಾರ್ಡ್ಸ್ ಪಾಯಿಂಟ್ ಜೀರೋ ಇದೆ. ನಾನು ಮೈ ನೀಡ್ಸ್ಗೆ ನೂರ ಇಪ್ಪತ್ತೈದು ರಿವಾರ್ಡ್ಸ್ ಪಾಯಿಂಟ್ಸನ್ನು ಹಾಕಿಕೊಂಡಿದ್ದೇನೆ. ಓಕೆ ಫ್ರೆಂಡ್ಸ್, ನೀವು ಇದೇ ಥರ ಮಾಡಿ, ಯಾರು ಯಾವುದೇ ಕಾರಣಕ್ಕೂ ಮಿಸ್ ಆಗಿ ಏನು ಮಾಡಬೇಡಿ. ಬಟ್ ನೀವು ಮೈ ನೀಡ್ಸ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಸಮಯದಲ್ಲಿ ಯಾವ ಫೋನ್ ನಂಬರ್ ಕೊಟ್ಟಿದ್ರೆ ಅದೇ ಫೋನ್ ನಂಬರನ್ನು ನೀವು ಹಾಕಿ ಇಲ್ಲಿ ಆ್ಯಪನ್ನು ಇನ್ಸ್ಟಾಲೇಷನ್ ಮಾಡ್ಕೋಬೇಕು. ಓಕೆ, ನೋಡಿ ಇಲ್ಲಿ ಅದು ಬಂದಿಲ್ಲ. ಈಗ ಮತ್ತೆ ರೀಫ್ರೆಶ್ ಆದರೆ ನೂರ ಇಪ್ಪತ್ತೈದು ರಿವಾರ್ಡ್ಸ್ ಪಾಯಿಂಟ್ಸ್ ಬಂದಿರ್ತವೆ. ಆ್ಯಡ್ ಮನಿ ಅಂತಿದೆ, ಇಲ್ಲ ಆ್ಯಡ್ ಕ್ಯಾಶ್ ಅಂತ ಕೆಳಗಡೆನೂ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರು ಬರುತ್ತೆ, ಮೇಲೆ ಕ್ಲಿಕ್ ಮಾಡಿದ್ರು ಬರುತ್ತೆ. ಓಕೆ, ನೂರ ಇಪ್ಪತ್ತೈದು ರಿವಾರ್ಡ್ಸ್ ಪಾಯಿಂಟ್ಸ್ ತೋರಿಸ್ತಾ ಇದೆ ನೋಡಿ, ನೂರ ಇಪ್ಪತ್ತೈದು ರಿವಾರ್ಡ್ಸ್ ಪಾಯಿಂಟ್ಸ್ ಇದಾವೆ ತಾನೆ. ಓಕೆ, ಇದೇ ಥರ ನೀವು ಸತ ಮಾಡಿ, ಯಾರು ಯಾವುದೇ ರೀತಿಯಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ ಫ್ರೆಂಡ್ಸ್, ಮತ್ತು ನಾನು ಇನ್ನೊಮ್ಮೆ ಕ್ಯಾಶ್ ಹಾಕ್ಕೊಳ್ಳಿಕ್ಕೆ ನಾನು ತೋರಿಸ್ತೇನೆ. ಸರ್ವರ್ ಡೌನ್ ಇತ್ತಲ್ವಾ, ಸೇಮ್ ಇದೆ, payment server down. Okay, please try again later. Okay friends, ಮತ್ತು ಇದರಲ್ಲಿ ಇನ್ನೂ ಬೇರೆ ಬೇರೆ ಏನೆಲ್ಲ ಆಪ್ಷನ್ ಬರ್ತವೆ ಅನ್ನೋದ್ರ ಕುರಿತು ನಾನು ಸಾಕಷ್ಟು ಈ ತೋರಿಸ್ತೇನೆ, ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೇನೆ. ಅಲ್ಲಿ ಹೋಮ್ ಇದೆ, ಮೋರ್ ಇದೆ, ವ್ಯಾಲೆಟ್ ಇದೆ, ಹಿಸ್ಟ್ರಿ ಇದೆ, ಮೈ ಅಕೌಂಟ್ ಇದೆ. ಓಕೆ, ಈಗ ಜಸ್ಟ್ ಒಂದು ರೀಚಾರ್ಜ್ ಮಾಡ್ಕೊಳಕ್ಕೆ ನಾನು ನೋಡ್ತೇನೆ. ಪ್ರೀಪೇಯ್ಡ್ ಇದೆ, ಪೋಸ್ಟ್ಪೇಯ್ಡ್ ಇದ್ದಾವೆ. Okay, enter mobile number, mobile ನಂಬರನ್ನು ಎಂಟರ್ ಮಾಡಿ ನಾವು ರೀಚಾರ್ಜ್ ಮಾಡ್ಕೊಳ್ಬಹುದು.
ಓಕೆ, ಅಲ್ಲಿ ಸ್ಟೇಟು ಸೆಲೆಕ್ಟ್ ಮಾಡ್ಕೋಬೇಕು, ಅಂದರೆ ರಾಜ್ಯ. ಆದಮೇಲೆ ಯಾವ ಸಿಮ್, ಯಾವ ಕಂಪ್ನಿ ಸಿಮ್ ಅದು, ರಿಲಯನ್ಸ್ ಜಿಯೋ ಅಂತಿದೆ, ಇಲ್ಲ ಎಮ್ ಟಿ ಎನ್ ಎಲ್ ಇದೆ, ಬೇರೆ ಬೇರೆ ಎಲ್ಲ ಸಾಕಷ್ಟು ಇರ್ತವೆ. ನಾವು ಸೆಲೆಕ್ಟ್ ಮಾಡ್ಕೊಂಡು ಮಾಡಬಹುದು. ಓಕೆ, ಇದು ಇವತ್ತು ಪೇಮೆಂಟ್ ಸರ್ವರ್ ಡೌನ್ ಇದೆ, ಅದಕ್ಕಾಗಿಯೇ ಇಲ್ಲಿ ಆಪ್ಷನ್ ತೋರಿಸ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ನೀವು ಕರೆಕ್ಟಾಗಿಯೇ ಏನೇ ಆಗಲಿ, ಏನು ಇದರ ಪ್ರಾಬ್ಲಮ್ ಇದೆ, ಅದು ಇದೆ ಇದು ಇದೆ ಅಂತ ಅನ್ಕೋಬೇಡಿ. ಸರ್ವರ್ ಡೌನ್ ಇದೆ. ಸರ್ವರ್ ಡೌನ್ ಇರೋದ್ರಿಂದ ಕಾಮನ್ ಎಲ್ಲ ಪ್ರತಿಯೊಂದರಲ್ಲೂ ಸರ್ವರ್ ಡೌನ್ ಬರ್ತವೆ, ನಾವು ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಆದರೆ ಬೇರೆ ಇದು ಹೊಸ್ದಾಗಿ ಬಿಟ್ಟಿರ್ತಕ್ಕಂಥ ಆ್ಯಪು, ಪ್ರತಿಯೊಂದು ಸಮಸ್ಯೆಗಳನ್ನ ಸಾಲ್ವ್ ಮಾಡಿಕೊಂಡೇ ಬರಬೇಕಾಗ್ತದೆ. ಮತ್ತು ಇನ್ನೊಮ್ಮೆ ರೀಚಾರ್ಜ್ ಮಾಡ್ಕೊಂಡು ನೋಡ್ತೀನಿ, ಆಪ್ಷನ್ಗೆ ಸಬ್ಮಿಟ್ ಕಂಟಿನ್ಯೂ ಬಂತಂದರೆ ನೋಡೋಣ. ಇಲ್ಲ, ಬರ್ತಾಯಿಲ್ಲ. ಸೇಮ್ ಕರ್ನಾಟಕ ಸ್ಟೇಟ್ ತೊಗೊಂಡೆ. ಆದಮೇಲೆ ನೆಕ್ಸ್ಟ್ ಬಂದು ಆಪರೇಟರ್ ಜಿಯೋ ಅಂತ ತೊಗೊಂಡ್ರು ಇಲ್ಲ, ಬರ್ತಾಯಿಲ್ಲ. ಕಂಟಿನ್ಯೂ ಮಾಡಿದ್ರು ಅಷ್ಟೇ. ಓಕೆ ಫ್ರೆಂಡ್ಸ್, ಮತ್ತು ಇದರಲ್ಲಿ ಇನ್ನೂ ಬೇರೆ ಬೇರೆ ಏನೆಲ್ಲ ಬರ್ತಾವೆ ಅನ್ನೋದ್ರ ಕುರಿತು ನಾನು ಸಾಕಷ್ಟು ತೋರಿಸ್ತೇನೆ. ನೀವು ಜಸ್ಟ್ ನಾನು ಏನಂದ್ರೆ ಪ್ರಯತ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೇನೆ. ನೆಕ್ಸ್ಟು ಇಲ್ಲಿ ಬಂದು ನಮ್ಮ ಮೈ ನೀಡ್ಸ್ ಆ್ಯಪ್ನಲ್ಲಿ ಏನೆಲ್ಲ ಇದಾವೆ ಅನ್ನೋದು ನೋಡಿರಿ. ಹೋಮ್ನಲ್ಲಿ ಹೋದರೆ ಇವೆಲ್ಲ ಸಿಗ್ತವೆ. ಪ್ರತಿಯೊಂದು ವೀಡಿಯೋಗಳು ಏನೇನು ಆಫರ್ ಇರ್ತವೆ, ಏನೇನು ಗಿಫ್ಟ್ ಕಾರ್ಡ್ಸ್ ಬಂದಿದ್ದಾವೆ ಅನ್ನೋದು ಕುರಿತು ಪ್ರತಿಯೊಂದು ಇಲ್ಲಿ ನೋಡಬಹುದು. ಮತ್ತಿನ್ನು ಕೆಳಗಡೆ ನೋಡಿ, ನೆಕ್ಸ್ಟು ನೋಡಿ, ಪ್ರತಿಯೊಂದು ಭಾಳ ತುಂಬ ಈಸಿ ಇದೆ, ಈಸಿಯಾಗಿ ಬಳಸ್ಬೋದು. ಫ್ಲಿಪ್ಕಾರ್ಟ್ ಆಗಲಿ, ಅಮೆಜಾನ್ ಆಗಲಿ, ಮೀಶೋ ಆಗಲಿ, ಬಟ್ ಇದರಲ್ಲಿ ನೀವು ಹೋಗಿ ಪೇಮೆಂಟ್ ಮಾಡ್ಬೋದು, ಮಾಡಿ ಅಷ್ಟೇ. ನೋಡಿ, ಇಲ್ಲಿ ಆಫರ್ಸ್ ಏನೇನು ಇದಾವೆ ಅನ್ನೋದ್ರ ಕುರಿತು ಅದ್ರ ಮೇಲೆ ನಾನು ಹೊಡೆದೆ. ಮೈ ನೀಡ್ಸ್ನಲ್ಲಿ ನಮಗೆ ಸಿಗ್ತಕ್ಕಂಥ get two percent offer on mobile service. Mobile recharge ಮಾಡಿಕೊಂಡ್ರೆ ನಮಗೆ ಟೂ ಪರ್ಸೆಂಟು ನಮಗೆ ರಿವಾರ್ಡ್ಸು, ಇಲ್ಲ ಟೂ ಪರ್ಸೆಂಟು ನಮಗೆ ಇದು ಸಿಗುತ್ತೆ. ಏನಾಗಲಿ ಬೋನಸ್ ಆಗಲಿ, ರಿವಾರ್ಡ್ಸ್ ಪಾಯಿಂಟ್ಸ್ ಏನಾಗಲಿ ಸಿಗುತ್ತೆ ಮೈ ನೀಡ್ಸ್. ಮತ್ತು ಇನ್ನೊಂದು ಗೆಟ್ ಯಾವುದು ಮೈ ನೀಡ್ಸ್ನಲ್ಲಿ get two percent offer on travel booking. Travel booking ಮಾಡ್ಕೊಂಡ್ರು two percent ಇದೆ. ಇಷ್ಟೆಲ್ಲ ಮಾಹಿತಿ ಇದೆ. ಓಕೆ ಫ್ರೆಂಡ್ಸ್, ನೋಡಿ, ಪ್ರತಿಯೊಂದು ವಿಷಯಗಳನ್ನು ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೇನೆ. ಆಫರ್ಸ್ ಅಂತೇಳಿ ರೈಟ್ ಸೈಡ್ ಇದೆ ನೋಡಿ, ಅಲ್ಲ ಲೆಫ್ಟ್ ಸೈಡ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಬರುತ್ತೆ. ಓಕೆ, ಇಲ್ಲಿ ನೋಡಿ ಮೋರ್ ಅಂತ ಹೊಡೆದ್ರೆ ಇದರಲ್ಲೆಲ್ಲ ಯಾರ್ಯಾರು ಇದು ಇದು ಈ ಒಂದು ಕಂಪ್ನಿಗಾಗಿ ಶ್ರಮ ಪಡ್ತಕ್ಕಂಥ ವ್ಯಕ್ತಿಗಳು ಯಾರು, ಏನಾಗಬೇಕು, ಅವ್ರು ಏನಾಗಿದ್ದಾರೆ ಅನ್ನೋದು ಎಲ್ಲ ಡೀಟೇಲ್ಸ್ ಇಲ್ಲಿದೆ.
ನೋಡಿ, ಇವರೆಲ್ಲರೂ ನಮಗೆ ನಾವು ಕಾಂಟ್ಯಾಕ್ಟ್ ಮಾಡ್ತಾನೆ ಇರ್ತೀವಿ. ಶಿವಾಜಿ ವರ್ಮಾ ಸರ್ ಅಂತೇಳಿ, ಡಿ ಶಿವ, ಮತ್ತು ನಮ್ಮ ಎಮ್ ಡಿ ಸರ್ ಸುತ್ತ ಇದ್ದಾರೆ. ಮೇಲೆ ಎಮ್ ಶ್ರೀನಿವಾಸ್ ಅಂತ ಅವರೂ ಅವ್ರಿಗೂ ನಾವು ಕಾಲ್ ಮಾಡ್ತಿರ್ತೀವಿ. ನಮ್ಮ ಬಳ್ಳಾರಿ ಯುವಕರು ಅಂತ ಹೇಳಿದ ತಕ್ಷಣ ನಮಗೂ ಒಂದಿಷ್ಟು ಪ್ರತಿಯೊಂದು ಸ್ಪಂದನೆ ಕೊಡ್ತಾರೆ. ನಾವು ನಿಮ್ಗೆಲ್ರಿಗೂ ತೋರಿಸ್ತಾ ಇದ್ದೇನೆ ಯಾರ್ಯಾರು ಇದ್ದಾರೆ, ಇದು ಈ ಒಂದು ಮೈನೀಡ್ಸ್ಗಾಗಿ ಯಾರ್ಯಾರು ಶ್ರಮ ಪಡ್ತಾ ಇದ್ದಾರೆ ಅನ್ನೋದು ನೋಡಿ. ಪ್ರತಿಯೊಬ್ಬರು ಸಾಕಷ್ಟು ಜನರು ಈಗ ಮೈ ನೀಡ್ಸ್ ಆ್ಯಪ್ನಲ್ಲೇ ಇದು ನೋಡ್ತಾ ಇರೋದು ನಾವು. ಮೋರ್ ಅಂತ ಸಿಗುತ್ತೆ ನೋಡಿ ಕೆಳಗಡೆ, more M O R E more ಅಂತೇಳಿ ಅಲ್ಲಿ ಅಲ್ಲಿ ಒಂದು ಇದಿಲ್ವ ಟೆಸ್ಟಿಂಗ್ ಬೂತ್ ಕನ್ನಡಿ ಟೈಪ್, ಅದರಲ್ಲಿ ಸಿಗುತ್ತೆ. ಎಷ್ಟು ಜನರಿದ್ದಾರೆ ನೋಡಿ. MyNeeds app use use for recharge, payment, shopping, all of above ಎಲ್ಲವುದನ್ನು ಒಬ್ಬೊಬ್ಬರು ಒಂದೊಂದು ಚೆನ್ನಾಗಿ ಈ ಒಂದು ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಇಂಡ್ಯಾದಲ್ಲೇ ಮೋಸ್ಟ್ ಬ್ಯೂಟಿಫುಲ್ ಆ್ಯಪ್ ಅಂತಲೇ ಹೇಳ್ಬೋದು, ಒಳ್ಳೆಯ ಬೆಸ್ಟ್ ಅರ್ನಿಂಗ್ ಆ್ಯಪ್ ಅಂತಲೇ ಹೇಳ್ಬೋದು, ಒಳ್ಳೆಯ ಅರ್ನಿಂಗ್ ಕೊಡ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ಸಾಮಾನ್ಯ ಜನರು ಒಂದು ರೀತಿಯಲ್ಲಿ ದುಡ್ಕೊಳ್ತಕ್ಕಂಥ, ಅಂದರೆ ಆದಾಯ ಮಾಡಲಿಕ್ಕೆ ಒಂದು ಒಳ್ಳೆಯ ಆ್ಯಪ್ ಇದು, ಭಾಳ ಒಳ್ಳೆಯ ಆ್ಯಪು. ಪ್ರಾಕ್ಟಿಕಲಾಗಿ ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ, ಓಪನ್ ಮಾಡಿ ಓಪನ್ ಮಾಡಿ ಏನೇನಿದಾವೆ ಏನೇನಿಲ್ಲ ಅಂತೇಳಿ, ಹೇಗೆ ನಾನು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡೆ, ಹೇಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡೆ, ಮತ್ತು ಹೇಗೆ ನಾವು ರಿವಾರ್ಡ್ಸ್ ಪಾಯಿಂಟ್ಸನ್ನು ಹಾಕ್ಕೊಂಡ್ವಿ, ಹೇಗೆ ರೀಚಾರ್ಜ್ ಮಾಡೋದು, ಹೇಗೆ ಗ್ಯಾಸ್ ಬಿಲ್ ಪೇಮೆಂಟ್ ಮಾಡೋದು, ಎಲ್ಲ ಪ್ರತಿಯೊಂದು ನಾನು ನಿಮಗೆ ಒಂದು ತೋರಿಸಿದೆ. ಗ್ಯಾಸ್ ಬಿಲ್ ಈಗಿಲ್ಲ, ಜಸ್ಟ್ ರೀಚಾರ್ಜ್ ಮಾಡ್ಕೊಂಡು ಸರ್ವರ್ ಡೌನ್ ಇದ್ದಾವೆ, ಬೇರೆ ಬೇರೆ ಯಾವುದೇ ಆಗಲಿ. ಜಸ್ಟ್ ನಾನು ರಿವಾರ್ಡ್ಸ್ ಪಾಯಿಂಟ್ಸ್ ಹಾಕ್ಕೊಂಡು ತೋರಿಸಿ ಆ್ಯಪ್ ಡೌನ್ಲೋಡ್ ಮಾಡಿದೆ, ಮತ್ತು ರಿಜಿಸ್ಟ್ರೇಷನ್ ಆ್ಯಪ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಕುರಿತು ನಾನು ತೋರಿಸಿದ್ದೇನೆ. ಓಕೆ ಫ್ರೆಂಡ್ಸ್, ನೀವು ಪ್ರತಿಯೊಬ್ಬರು ಸಹಿತ ಈ ಒಂದು ವಿಡಿಯೋವನ್ನು ನೋಡ್ತಕ್ಕಂಥವ್ರು ಆ್ಯಡ್ ಮೇಲೆ ಕ್ಲಿಕ್ ಮಾಡಿದರೆ ಕೆಳಗಡೆ ಬಲಗಡೆ ಇದೆ ಆ್ಯಡ್ ಅಂತೇಳಿ, ಆ ಆ್ಯಡ್ ಮೇಲೆ ಕ್ಲಿಕ್ ಮಾಡಿದರೆ ಯಾರು ನೀವು ಆ್ಯಡನ್ನು ಕೊಡಬಹುದು. ಎಲ್ಲ ಪಕ್ಷದವರೇ ಸಾಕಷ್ಟು ಜನ ಆ್ಯಡ್ ಕೊಟ್ಟಿದ್ದಾರೆ. ಓಕೆ, ಇರಲಿ, ಎಲ್ಲ ಕೊಟ್ಟಿದ್ದಾರೆ. ನಾವು ಇನ್ನೊಂದು ಹಿಸ್ಟ್ರಿಗೆ ಹೋಗಿ ನೋಡಿದರೆ ನಾನು ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಅಂತೇಳಿ ಜಸ್ಟ್ ಒಂದು ಸರಿ ಟ್ವೆಂಟಿ ಫೈವ್ ಪಾಯಿಂಟ್ಸ್ ಹಾಕ್ಕೊಂಡ್ರೆ ಆದ ಆದಮೇಲೆ ಹಂಡ್ರೆಡ್ ಪಾಯಿಂಟ್ಸನ್ನ ರಿವರ್ಸ್ ಪಾಯಿಂಟ್ಸನ್ನ ಹಾಕ್ಕೊಂಡಿದ್ದೇನೆ. ದಯವಿಟ್ಟು ಯೂಟ್ಯೂ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮ ಸಪೋರ್ಟ್ ಇದ್ದರೆ ನಾವು ಸತಿ ಏನಾದರೂ ಒಂದು ಒಳ್ಳೆಯ ಹುಮ್ಮಸ್ಸಿಂದ ಹೊಸ ಹೊಸ ವೀಡಿಯೋಗಳನ್ನು ಮಾಡ್ಬೋದು. ನಿಮ್ಮ ಸಹಕಾರ ಬೇಕಾಗ್ತದೆ. ನಾನು ನಮ್ಮ ಕನ್ನಡ ನಾಡಿನ ಜನರಿಗಾಗಿ ಒಂದು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್. ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ನಿಮ್ಮ ಕೆಲವು ಫ್ರೆಂಡ್ಸ್ಗಾದರೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ ವಿಷಯ. ಓಕೆ ಫ್ರೆಂಡ್ಸ್, ಶೇರ್ ಮಾಡ್ಕೊಳ್ಳಿ. Thank you. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ.